ದೊಡ್ಡಿ ಗ್ರಾಮದಲ್ಲಿ ಒಂದು ಹನ್ನೆರಡು ಲಕ್ಷ ಅನುದಾನ ಹಾಕಿದ್ದೆ. ಒಂದು ಐದು ಲಕ್ಷ ಅಂಬೇಡ್ಕರ್ ಭವನಕ್ಕೆ, ಒಂದು ಐದು ಲಕ್ಷ ಅಂಗನವಾಡಿಗೆ, ಒಂದು ಎರಡು ಲಕ್ಷ ಸರ್ಕಾರಿ ಶಾಲೆ ರಿನೋವೇಷನ್ಗೆ. ಇವತ್ತು ನಮ್ಮ ಸ್ಥಳೀಯ ಮುಖಂಡರು, ನಮ್ಮ ಹುಡುಗರೆಲ್ಲ ಸೇರಿ ಇದು ಗುದ್ಲಿ ಪೂಜೆ ಆಯ್ತು. ಮತ್ತೆ ಗೊಲ್ಲದಡ್ಡಿಯಲ್ಲಿ ನಾವು ಇವತ್ತು ಅರ್ಜಿಗಳು ಸ್ವೀಕಾರ ಮಾಡಿದ್ವಿ. ನನಗೆ ಗೊತ್ತಿರೋ ಪ್ರಕಾರ ನೂರಕ್ಕೂ ಹೆಚ್ಚು ಸಮಸ್ಯೆಗಳು ಬೇರೆ ಬೇರೆ, ಅಂದ್ರೆ ಪಕ್ಕದಳ್ಳಿಯವರು ಕೆಲವು ಕೊಟ್ಟಿದ್ದಾರೆ, ಅರ್ಜಿಗಳು ಬಂದಿದೆ, ಬಗೆಹರಿಸ್ತೀವಿ. ತುಂಬಾ ಜನದ ಪೆನ್ಷನ್ ಸಮಸ್ಯೆ ಇತ್ತು. ಮತ್ತೆ ಕೆಲವರು ಬ್ಯಾಂಕಲ್ಲಿ ಪೆನ್ಷನ್ ಬರ್ತಿದೆ, ತುಂಬಾ ತಿಂಗಳಿಂದ ಬರ್ತಿಲ್ಲ ಅಂತ ಒಂದು ಮೂರು ಜನ ಈಗ ಬ್ಯಾಂಕ್ ಕಳಿಸಿದ್ದೀನಿ ಎಸ್ ಬಿ ಐಗೆ. ಸೊ ಇದು ಬಗೆಹರಿಸ್ತೀನಿ. ಮತ್ತೆ ಇದಾದ್ಮೇಲೆ ನಾವು ಪ್ರತಿ ಜಿಲ್ಲೆಯಲ್ಲೂ ಒಂದು ಜಿಲ್ಲಾ ಕಾಂಗ್ರೆಸ್ ಕಚೇರಿ ಕಟ್ಟಬೇಕು ಅನ್ನೋದು ನಮ್ಮ ಪಕ್ಷದ ನಿರ್ದೇಶನ. ಅದಕ್ಕೆ ಗುದ್ದಲಿ ಪೂಜೆ ನಮ್ಮ ರಾಹುಲ್ ಗಾಂಧಿ ಅವರು, ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಮಾರ್ಚ್ ಫಸ್ಟ್ ವೀಕಲ್ಲಿ ಮಾಡಿದ್ದಾರೆ. ಸೊ ನಾವು ಚಿಕ್ಕಬಳ್ಳಾಪುರದಲ್ಲೂ ಜಿಲ್ಲಾ ಕಚೇರಿನ ಕಟ್ಟಬೇಕು ಅಂತ ಈಗಾಗಲೇ ಒಂದು ಜಾಗನ ಐಡೆಂಟಿಫೈ ಮಾಡಿದ್ವಿ. ಆದ್ರೆ ಇನ್ಚಾರ್ಜ್ ಆಗಿ ನಮ್ಮ ಬೆಂಗಳೂರು ಪೂರ್ವ ಅಧ್ಯಕ್ಷರಾದಂಥ ರಾಜ್ಕುಮಾರ್ ಸರ್ ಅವರು ಮತ್ತೆ ರಾಷ್ಟ್ರೀಯ ಯುವ ಕಾಂಗ್ರೆಸ್ ಅಧ್ಯಕ್ಷರು ಇಬ್ಬರು ಬಂದಿದ್ದಾರೆ. ಅವರಿಬ್ಬರು ಆ ಜಾಗ ತೋರಿಸಿ ಇದಾದ ನಂತರ ಅದು ನಾವು ಮಾರ್ಚ್ ಫಸ್ಟ್ ವೀಕಲ್ಲಿ ಆ ಜಾಗನ ಕ್ಯಾಬಿನೆಟ್ ಅಲ್ಲಿ ಇಟ್ಟು ಆ ಜಾಗನ ತಗೊಂಡು ಅಲ್ಲಿ ಬೃಹದಾಕ ಒಂದು ಪಾರ್ಟಿ ಕಟ್ಟಡವನ್ನ ಕಟ್ತಾ ಇದೀವಿ ಸರ್. ಅದು ಇವೆರಡು ಮೇಜರ್ ಆಯ್ತು. ಮತ್ತೆ ನಾವೀಗ ಡಿ ಸಿ ಆಫೀಸ್ ಹಿಂದ್ಗಡೆ ಐಡೆಂಟಿಫೈ ಮಾಡಿದ್ವಿ.
ಎಲ್ಲಿ ಸರ್ ಜಾಗ ಅದು?
ಒಂದು ಲೇಔಟ್ ಅಲ್ಲಿ ಒಂದು ಇಪ್ಪತ್ನಾಲ್ಕರಿಂದ ಇಪ್ಪತ್ತಾರು ಗುಂಟೆ ಒಂದು ಸಿ ಎಸ್ ಸೈಟ್ ಇದೆ. ಅದನ್ನೀಗ ಸರ್ಕಾರಕ್ಕೆ ಪ್ರಸ್ತಾಪ ಕಳಿಸಿದೀವಿ ನಾವು ಆಲ್ರೆಡಿ. ಈಗ ಅದು ಸ್ಪಾಟ್ ವಿಸಿಟ್ ಮಾಡಿ ಪಕ್ಷ ರಿಪೋರ್ಟ್ ಕೊಡಕ್ಕೆ ಕೇಳಿದೆ. ಅದಕ್ಕೆ ಅವ್ರ ಜೊತೆ ಒಂದು ವಿಸಿಟ್ ಮಾಡಿ ರಿಪೋರ್ಟ್ ಕೊಟ್ಟು ಆದಷ್ಟು ಬೇಗ ಅದನ್ನ ಕ್ಯಾಬಿನೆಟ್ ಅಲ್ಲಿ ಇಟ್ಟು ಪಾರ್ಟಿ ಆಫೀಸ್ ಕಟ್ತೀವಿ ಸರ್.
ಸರ್, ಇಲ್ಲಿ ಪಿ ಡಿ ಒ ಮೇಲೆ ತುಂಬಾ ಆರೋಪಗಳು ಕೇಳಿ ಬರ್ತಾ ಇದೆ.
ಇಲ್ಲ, ಖಂಡಿತವಾಗೂ ಅದೇನು ಅಂತ ನಾನು ತಹಸೀಲ್ದಾರ್ ಯುವ ಸರ್ನೆಲ್ಲ ಮಾತಾಡಿ ಪರಿಶೀಲಿಸ್ತೀನಿ. ನೋಡೋಣ ಅದು ಯಾರ್ದು ಸರಿ ಇದೆ ತಪ್ಪಿದೆ, ನಾನು ಏಕಾಏಕಿ ಮಾತಾಡೋದು ತಪ್ಪಾಗುತ್ತೆ, ತಿಳ್ಕೊಂಡು ಖಂಡಿತವಾಗೂ ಇದಿದ್ರೆ ಕ್ರಮ ತಗೊಳ್ಳೋ ಪ್ರಯತ್ನ ಪಡ್ತೀವಿ. ಸ್ವಲ್ಪ ಹತ್ತು ವರ್ಷ ನಾನು ಸ್ವಲ್ಪ ನನ್ನ ಕೈಲಾಗಿದ್ದ ಆರ್ಥಿಕ ಸಹಾಯ ಮಾಡಿದೆ. ಆ ಮಗುಗೆ ಡಿಸಬಿಲಿಟಿಯಿಂದ ಇನ್ನೊಂದು ಸಾವಿರ ರೂಪಾಯಿ ಪೆನ್ಷನ್ ತ ಕೊಡ್ಬೋದು, ಅದನ್ನು ಕೊಡಿಸ್ತೀನಿ. ಒಂದು ಇಬ್ಬರು ಹುಡುಗರು ಪಾಪ ಅವ್ರಿಗೂ ಹ್ಯಾಂಡಿಕ್ಯಾಪ್ ಇದಾಗಿದ್ದಾರೆ. ಅವ್ರಿಗೂ ಹಳ್ಳಿಗಳಿಗೆ ಹೋದಾಗ ಇಂಥ ವಿಚಾರ ನನಗೆ ಭಾಳಷ್ಟು ಕಂಡು ಬರ್ತಿದೆ. ಸ್ಥಳೀಯವಾಗಿ ನಮ್ಮ ಮುಖಂಡರು ಎಲ್ಲರ ಸಹಕಾರದಿಂದ ಇದು ಹಳ್ಳಿ ಯಶಸ್ವಿ ಆಯಿತು. ಮತ್ತು ಇದನ್ನ ಇದು ಮಾಡ್ತೇನೆ. ಮತ್ತು ಇನ್ನೊಂದು,
ಸರ್ ಸರ್ ಕರ್ನಾಟಕ ಬಜೆಟ್ ನಲ್ಲಿ ಈಗ ಮಂಡನೆ ಆಗ್ತಿದೆ.
ಅಂಬೇಡ್ಕರ್ ಭವನ.
ಈಗ ಚಿಕ್ಕಬಳ್ಳಾಪುರಕ್ಕೆ ನಿಮ್ಮ ಒಂದು ಪ್ರಸ್ತಾವನೆ ಹೈಟೆಕ್ ಹೂವಿನ ಮಾರುಕಟ್ಟೆ ಮತ್ತೆ ನಂದಿಗೆ ರೂಪ್ವೇಗೆ ಒಂದು ಪ್ರಸ್ತಾವನೆ ಇದೆ. ಇದರ ಬಗ್ಗೆ ಏನಾದ್ರು ಸ್ವಲ್ಪ ಹೇಳಿ ಸರ್.
ಈಗ ನನಗೆ ನಾನ್ನೂರ ಐವತ್ತಕ್ಕೂ ಹೆಚ್ಚು ಕೋಟಿ ಎತ್ತಿನೊಳೆ ಫಿನಿಶ್ ಆಗಕ್ಕೆ ಬೇಕು. ಚಿಕ್ಕಬಳ್ಳಾಪುರ ಸ್ಟಾರ್ಟಿಂಗಿಂದ ಚಿಕ್ಕಬಳ್ಳಾಪುರ ಎಂಡಿಂಗ್ಗೆ ಆ ಎತ್ತಿನೊಳೆ ಪ್ರಾಜೆಕ್ಟ್ ಫಿನಿಶ್ ಆಗಬೇಕು ಅಂದರೆ ನಾನ್ನೂರೈವತ್ತು ಕೋಟಿ ಬೇಕು. ಅದು ರಿಲೀಸ್ ಆದರೆ ನಾನು ಒಂದು ವರ್ಷದೊಳಗಡೆ ಎತ್ತಿನೊಳೆ ನೀರು ತರಬಲ್ಲೆ. ಒಂದ್ಸಲ ಎತ್ತಿನೊಳೆ ನೀರು ಬಂದರೆ ನಮ್ಮ ಚಿಕ್ಕಬಳ್ಳಾಪುರಕ್ಕೆ ಶಾಶ್ವತವಾಗಿ ಕುಡಿಯೋ ನೀರಿನ ಸಮಸ್ಯೆ ಉದ್ಭವ ಆಗೋದೇ ಇಲ್ಲ. ನಾನು ಅದಕ್ಕೆ ಆದಷ್ಟು ಬೇಗ ರಿಕ್ವೆಸ್ಟ್ ಮಾಡಿ ಡಿ ಸಿ ಎಂ ಸಾಹೇಬ್ರನ್ನ, ಸಿ ಎಂ ಸಾಹೇಬ್ರನ್ನ, ಸರ್ ನಮ್ಗೆ ಎತ್ತಿನೊಳೆ ಒಂದು ವರ್ಷದಲ್ಲಿ ಮುಗಿಸ್ಕೊಡಿ ಸರ್ ಅಂತ ರಿಕ್ವೆಸ್ಟ್ ಮಾಡಿದ್ದೀನಿ. ಅವರು ಈಗ ಒಂದಷ್ಟು ಬಡ್ಜೆಟಲ್ಲಿ ಇಡ್ತಾ ಇದ್ದಾರೆ. ಮತ್ತು ನೂರಿಪ್ಪತ್ತು ಕೋಟಿಯಲ್ಲಿ ಹೂವಿನ ಮಾರ್ಕೆಟ್ ಕನ್ಸ್ಟ್ರಕ್ಷನ್ ತರ್ತಿದ್ದೀವಿ. ನನಗೂ ನಂಬಿಕೆ ಇದೆ ಸ್ಟಾರ್ಟಿಂಗಲ್ಲಿ ಒಂದಷ್ಟು ಬಡ್ಜೆಟ್ ಅಲೋಕೇಟ್ ಆಗುತ್ತೆ ಅಂತ. ಜಕ್ಕಲಮಡುಗು ಡ್ಯಾಮ್ ಹೈಟ್ ಮಾಡಬೇಕು ಅನ್ನೋದು ನನ್ನ ಆಸೆ. ಆದರೆ ಅಲ್ಲಿ ಇಂಟರ್ ಸ್ಟೇಟ್ ಇಶ್ಯೂ ಬರುತ್ತೆ. ಮಾನ್ಯ ಚಂದ್ರಬಾಬು ನಾಯ್ಡು ಅವ್ರನ್ನ, ಅಲ್ಲಿ ಪವನ್ ಕಲ್ಯಾಣ್ ಅವ್ರನ್ನ ಮಾತನಾಡಬೇಕು. ಯಾಕೆಂದರೆ ಇಲ್ಲಿಂದ ಹೈಟ್ ಮಾಡಿದಾಗ ಈ ನೀರು ಆಂಧ್ರ ಕಡಿಮೆ ಹೋಗುತ್ತೆ. ಆಗ ನಿಮಗೂ ಗೊತ್ತು, ಬಾಗೇಪಲ್ಲಿ ಎಲ್ಲ ಅವಾಗ ತುಂಬ ದೊಡ್ಡ ಮಟ್ಟದ ಗಲಾಟೆ ಆಗಿತ್ತು. ಸೊ ಇದನ್ನ ನಾವು ಗಲಾಟೆ ಮಾಡ್ಕೊಳ್ಬೇಕು ಅಂದರೆ ಆಂಧ್ರ ಪ್ರದೇಶ್ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ನಾನು ಇಲ್ಲಿರೋ ಡ್ಯಾಮ್ಸ್ನೆಲ್ಲ ಈಗ ನಾನು ಎತ್ತಿನೊಳೆ ನೀರು ತಂದ್ಬಿಟ್ರು, ನೀರೆಲ್ಲ ಹರ್ಕೊಂಡು ಆಂಧ್ರ ಪ್ರದೇಶಕ್ಕೆ ಹೋದ್ರೆ ನಾನೇನು ಮಾಡಲಿ? ಸೊ ಡ್ಯಾಮು ಹೈಟ್ ಮಾಡಬೇಕು. ಇಂಥ ವಿಷನ್ ಇರೋ ತೀರ್ಮಾನಗಳು ತಗೊಂತಿದ್ವಿ. ಮತ್ತೆ ಈಗಾಗಲೇ ಇನ್ನೇನು ನಾಳೆ ನಾಳಿದ್ದಿಂದ ಆಲ್ಮೋಸ್ಟ್ ಆಲ್ ಒಂದು ನಲವತ್ತೈವತ್ತು ಕೋಟಿ. ನಾನು ಇನ್ನೊಂದು ಹೇಳ್ತೀನಣ್ಣ, ಈ ಕಡೆ ಏನು ಮುಷ್ಟೂರು ರೋಡ್ ಇದೆ, ಕಂಪ್ಲೀಟ್ ಆ ಮುಷ್ಟೂರು ರೋಡ್ಗೆ ನಾಲ್ಕರಿಂದ ಐದು ಕೋಟಿ ಹಾಕಿದ್ದೀನಿ. ಇನ್ನೇನು ಕೆಲಸ ಸ್ಟಾರ್ಟ್ ಆಗಬೇಕು. ಕಂದವಾರ ರೋಡ್ಗೆ ಎಂಟು ಕೋಟಿ ಹಾಕಿದ್ದೀನಿ. ಈ ಎಲ್ಲ ಸಿಟಿ ಕನೆಕ್ಟ್ ಮಾಡೋ ರಸ್ತೆಗಳ ಮೇಲೆ ನಲವತ್ತು ಕೋಟಿ ಹಾಕಿದ್ದೀನಿ. ದಿನ್ನೆ ಹೊಸಳ್ಳಿ ರೋಡು ಎಲ್ಲ ಅದೇನು ಇನ್ನೊಂದು ವಾರದಲ್ಲಿ ಕೆಲಸ ಸ್ಟಾರ್ಟ್ ಆಗುತ್ತೆ. ಮತ್ತೆ ಇನ್ಮಿಂಚನಹಳ್ಳಿಗೆ ಮೂರು ಕೋಟಿ ಹಾಕಿದ್ದೀನಿ. ಜಡಲ್ತಿಮ್ನಹಳ್ಳಿ ರಸ್ತೆಗೂ ಒಂದು ಕಾಲು ಕೋಟಿ ಹಾಕಿದ್ದೀನಿ. ಇದೆಲ್ಲ ಇನ್ನೇನು ಎರಡು ಮೂರು ದಿನದಲ್ಲಿ ಕೆಲಸ ಸ್ಟಾರ್ಟ್ ಆಗೋಗುತ್ತೆ.
ಸರ್, ಅದು
ಅಲಾಟ್ ಆಗಿದೆ, ಅದನ್ನು ಫಿನಿಶ್ ಮಾಡ್ತೀವಿ. ಈಗೆಲ್ಲ ಎಫ್ ಡಿ ಅಪ್ರೂವಲ್ ಆಗಿದೆ. ಜಸ್ಟ್ ಇನ್ ಫೈನಲ್ ಒಂದು ಸಿ ಯು ಒಂದೇ ಒಂದು ಕ್ಲಿಯರೆನ್ಸ್ ಕಾಯ್ತಾ ಇದ್ದೀನಿ. ಅದಾದ್ಮೇಲೆ ನಾನು ಗುದ್ಲಿ ಪೂಜೆ ಮಾಡ್ಬಿಡ್ತೀನಿ.
ಸರ್, ಗೊಲ್ಲದೊಡ್ಡಿ ಗ್ರಾಮದ ಸಮಸ್ಯೆಗಳು ಮೇಜರ್ ಆಗಿ ಏನೇನು ಕಂಡು ಬಂತು ಸರ್?
ಪೆನ್ಷನ್ನು ನೋಡಿ, ಇಲ್ಲೊಂದು ಗೊಲ್ದೊಡ್ಡಿಯಲ್ಲಿ ನಾನು ತಹಸೀಲ್ದಾರ್ ಸರ್ ಮಾತಾಡ್ತಿದ್ದೆ. ಒಂದು ಸರ್ವೆ ನಂಬರಲ್ಲಿ ಇಪ್ಪತ್ತು ಮನೆ ಕಟ್ಟಿಬಿಟ್ಟಿದ್ದಾರೆ. ಆದರೆ ಈಗ ಸರ್ವೆ ನಂಬರ್ ಅವರು ನಮಗೆ ಪರಿಹಾರ ಕೊಡೋರ್ಗು ಇಲ್ಲಾಂದ್ರೆ ಖಾಲಿ ಮಾಡಿ ಅಂತಿದ್ದಾರೆ ಅಂತ ಹೇಳಿದ್ರು. ಈಗ ನಮ್ಮ ತಹಸೀಲ್ದಾರ್ ಸರ್ ಅದಕ್ಕೆ ಪ್ರಿಲಿಮಿನರಿ ನೋಟಿಫಿಕೇಶನ್ ಮಾಡಿ ಹಕ್ಕುಪತ್ರ ಕೊಡ್ತೀವಿ. ಹಕ್ಕುಪತ್ರ ಆ ಇಪ್ಪತ್ತು ಮನೆಗೂ ಕೊಡಿಸ್ತೀನಿ. ಇದು ವರ್ಷಗಳಿಂದ ಇರೋ ಪ್ರಾಬ್ಲಮ್, ಇದನ್ನ ಆದಷ್ಟು ಬೇಗ ಸಾಲ್ವ್ ಮಾಡ್ತೀವಿ. ಮತ್ತೆ ದರ್ಖಾಸ್ತಲ್ಲಿ ಯಾರೆಲ್ಲ ಹಾಕೊಂಡಿದ್ದೀರೋ ಪ್ರಾಮಾಣಿಕವಾಗಿ ಕ್ಲಿಯರ್ ಮಾಡ್ಬಿಡ್ತೀವಿ ಸರ್. ಅದು ಸರ್ ಅವ್ರಿಗೆ ಅಲ್ವಾ ಹೆಸರು ಬರೋದು, ಅವ್ರಿಗೆ ಅಲ್ವಾ? ಈಗ ಆ ವಾರ್ಡಲ್ಲಿ ಖಾತೆ ಕ್ಲಿಯರ್ ಆಯಿತು ಅಂದರೆ ಅವ್ರಿಗೆ ಧೈರ್ಯವಾಗಿ ಓಟ್ ಕೇಳ್ಬೋದಲ್ಲ. ಮತ್ತೆ ಇದು ಪಕ್ಷಾತೀತವಾಗಿ ಮಾಡ್ತಿದೀವಿ ಸರ್, ಎಲ್ಲರೂ ವಿಶ್ವಾಸ ತೊಗೊಂಡು ಮಾಡ್ತೀನಿ. ನನ್ಗೆ ನಂಬಿಕೆ ಇದೆ, ಎಲ್ಲರೂ ಜೊತೆಯಲ್ಲಿ ಈ ಅಭಿಯಾನನ ಯಶಸ್ವಿಯಾಗಿ ಮಾಡ್ತೀವಿ.
ಸರ್, ಸಮಾಜದಲ್ಲಿ ಗೃಹಲಕ್ಷ್ಮಿ ಗೃಹಲಕ್ಷ್ಮಿ ಸ್ವಲ್ಪ ತುಂಬಾ ಡಿಲೇ ಆಗ್ತಿದೆ ಅಂತ ಒಂದು
Sir, medical college
ಇಲ್ಲ ಇಲ್ಲ, ಈಗ ಎರಡು ತಿಂಗಳು ಪೆಂಡಿಂಗ್ ಇದೆ, ಈಗ ಒಂದು ಎರಡು ಮೂರು ದಿನದಲ್ಲಿ ಹಾಕಿಸ್ತೀವಿ ಸರ್.
ಕೂಗಿದೆ.
sir, medical college ಆಸ್ಪತ್ರೆ ಯಾವಾಗ ಉದ್ಘಾಟನೆ?
ಅದಕ್ಕೆ ಎಂಬತ್ತು ಕೋಟಿ ಬೇಕು ಅಂತ ಪ್ರಪೋಸಲ್ ಇದೆ. ನಾನು ದಿನೇಶ್ ಗುಂಡೂರಾವ್ ಸಾಹೇಬ್ರ ಹತ್ರ ಕೇಳಿದ್ದೀನಿ ಎಂಬತ್ತು ಕೋಟಿದು. ಮತ್ತೆ ಮುದ್ದೆ ಮಂಚನಹಳ್ಳಿದು ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಎಸ್ಟಿಮೇಷನ್ ಜಾಸ್ತಿ ಆಗ್ಬಿಟ್ಟಿದೆ. ಈಗ ಅದು ನನ್ನ ಮೇಲೆ ಇದೆ, ಅದು ಎಕ್ಸ್ಟ್ರಾ ಎಸ್ಟಿಮೇಷನ್ ಕ್ಯಾಬಿನೆಟಲ್ಲಿ ಇಟ್ಟು ಒಪ್ಸೋದು. ಹಳೆ ಸರ್ಕಾರದಲ್ಲಿ ಆಗಿರೋ ಎಡವಟ್ಟುಗಳನ್ನ ಈಗೆಲ್ಲ ನಾವು ಸರಿ ಮಾಡ್ತಿದ್ದೀವಿ. ಅದಾಗಿದ ತಕ್ಷಣ ಇದಕ್ಕೆ ಕೈ ಹಾಕ್ತೀನಿ ಸರ್.
ದರಖಾಸ್ತ ಕಮ್.
chikkaballapuraದಲ್ಲಿ ಹದಿನೈದು ಕೋಟಿ ರೂಪಾಯಿ ಸರ್.
ಶ್ರೀಕೃಷ್ಣ ದೇವರಾಯರು ಕರ್ನಾಟಕದ ಸಂಸ್ಕೃತಿಗೆ, ಪಾರಂಪರೆಗೆ ಅವ್ರದೇ ಆದಂಥ ಕೊಡುಗೆ ಇದೆ. ಶ್ರೀಕೃಷ್ಣ ದೇವರಾಯರು ಯಾವುದೋ ಒಂದು ಸಮುದಾಯದ ಆಸ್ತಿ ಅಲ್ಲ, ಈ ರಾಜ್ಯದ, ನಮ್ಮ ದೇಶದ ಆಸ್ತಿ. ಈ ಸೌತ್ ಇಂಡಿಯಾಗೆಲ್ಲ ಅವ್ರ ಪ್ರಭಾವ ಇದೆ. ಸೊ ನನಗೂ ವೈಯಕ್ತಿಕವಾಗಿ ಸಹಮತ ಇದೆ ಶ್ರೀಕೃಷ್ಣ ದೇವರಾಯರ ಹೆಸರಿಡಬೇಕು ಅಂತ. ಆದರೆ ಅದು ಜಿಲ್ಲೆ ಹೆಡ್ ಕ್ವಾರ್ಟರ್ ಆಗಿರೋದ್ರಿಂದ, ನಾನು ಶಾಸಕನಾಗಿ ಅದು ಜಿಲ್ಲಾ ಭವನ ಆಗಿರೋದ್ರಿಂದ ನನ್ನ ಪರಿಮಿತಿಗೆ ಬರಲ್ಲ. ನಾನು ಪ್ರಾಮಾಣಿಕವಾಗಿ ನಮ್ಮ ಸಚಿವರು ಸರ್ಕಾರದ ಗಮನಕ್ಕೆ ತರ್ತೇನೆ. ಸೊ ಈ ಪ್ರಶ್ನೆನ ತಾವು ಸಚಿವರನ್ನ ಕೇಳಿದ್ರೆ ಅವ್ರ ತೀರ್ಮಾ ಅವ್ರ ತೀರ್ಮಾನ ತಗೊಂಡ್ರೆ ಖಂಡಿತವಾಗಿ ಅದಾಗುತ್ತೆ ಅಂತ ಬಯಸಿದ್ದೇನೆ.
ಖಂಡಿತ ಕೇಳ್ತೀವಿ.
ನನಗೂ ಆಸೆ ಇದೆ ಶ್ರೀಕೃಷ್ಣ ದೇವರಾಯರ ಹೆಸರಿಡಬೇಕು ಅಂತ. ಆದರೆ ನಮ್ಮ ಸರ್ಕಾರ ಮನಸ್ಸು ಮಾಡಿದ್ರೆ ನನ್ನ ಅಭ್ಯಂತರ ಇಲ್ಲ.
ಸರ್, ಅವ್ರ ಪುತ್ಥಳಿ ಆದ್ರು ಎಲ್ಲಾದ್ರೂ ಒಂದ್ ಕಡೆ?
ಇಲ್ಲ, ನನಗೆ ನನ್ನ ಬಹಳಷ್ಟು ಜನ ಡಿಮ್ಯಾಂಡ್ ಮಾಡ್ತಿದ್ದಾರೆ. ಸೊ ಎಲ್ಲರ ಸಹಕಾರ ತಗೊಂಡು, ನೀವು ಪತ್ರಕರ್ತರು ಸಹಕಾರ ಕೊಟ್ಟರೆ ಶ್ರೀಕೃಷ್ಣ ದೇವರು, ಯಾಕೆಂದ್ರೆ ಇನ್ನೊಂದು ಹೇಳ್ತೀನಿ ಕೇಳಿ, ನನಗೆ ತುಂಬಾ ಜನ ಬಳ್ಳಾರಿ ಎಮ್ ಎಲ್ ಎಗಳು ಒಂದು ಮಾತು ಹೇಳೋರು, ಆ ಪ್ರದೀಪ್ ಈಶ್ವರ್ ನಾವು ಬಳ್ಳಾರಿಗೆಲ್ಲ ಹಿಂಗೆ ಹೋಗೋದು, ನಮ್ಮ ಬಳ್ಳಾರಿ ವಿಜಯನಗರ ಅಂದ್ರೆ ಶ್ರೀಕೃಷ್ಣ ದೇವರಾಯರು, ನೀನು ಅಲ್ಲೊಂದು ವಿಗ್ರಹ ಇಡ್ಸಪ್ಪ, ಬಳ್ಳಾರಿಗೆ ಹೋಗೋ ಜನಕ್ಕೆಲ್ಲ ಅಲ್ಲೊಂದು ಸ್ಟಾರ್ಟಿಂಗ್ ಪಾಯಿಂಟು ಕರ್ನಾಟಕ ಬಿಟ್ಟು ಆಂಧ್ರಾಗ ಹೋಗುವಾಗ ಅಂತ ಅವರು ಹೇಳಿದ್ರು. ಬಟ್ ನಾನು ಮತ್ತೆ ನಾನು ಶ್ರೀಕೃಷ್ಣ ದೇವರಾಯರ ಸಮುದಾಯಕ್ಕೆ ನಾನು ಸೇರಿರೋದ್ರಿಂದ ನಾನೇ ಈ ವಿಚಾರ ಪ್ರಸ್ತಾಪ ಮಾಡಿದ್ರೆ ಅದು ಸಮಸ್ಯೆ ಆಗ್ಬೋದು ಅಂತ.
ಅಲ್ಲ, ಒಬ್ಬ ಶಾಸಕ.
ಸರ್, ಇದು
ಮಾಡ್ತೀನಿ, ಒಬ್ಬ ಶಾಸಕನಾಗಿ ಜವಾಬ್ದಾರಿ ಮೆರಿತೀನಿ. ಶ್ರೀಕೃಷ್ಣ ದೇವರಾಯರು ಒಂದ್ ಸಮುದಾಯಕ್ಕೆ ಸೀಮಿತ ಅಲ್ಲ. ನೀವ್ ಹೇಳಿದೀರಾ, ನೀವೆಲ್ಲ ಸಹಕಾರ ಕೊಟ್ರೆ.
ಸ್ವಾತಂತ್ರ್ಯ ಪೂರ್ವ.
ಕ್ರಮ ವಹಿಸ್ತೀರಾ?
ಇಲ್ಲ, ನನ್ಗೆ ಅದೇ ನಾನೀಗ ನಾನು ಮೂರ್ ಸಾವಿರ ಮನೆ ಕೇಳಿದ್ದೀನಿ ಜಮೀರ್ ಅಹಮದ್ ಸಾಹೇಬ್ರನ್ನ. ನನಗೆ ಹೈಯೆಸ್ಟ್ ಅಲಾಟ್ ಮಾಡ್ತಿದ್ದಾರೆ ಅವ್ರು. ಆಕ್ಚುಲಿ ಎರಡ್ ಸಾವಿರ ಕೊಡ್ತಿದ್ದಾರೆ ಎಮ್ ಎಲ್ ಎಗಳಿಗೆ ಮನೆಗಳು. ನಾನು ಮೂರ್ ಸಾವಿರ ಕೇಳಿದ್ದೀನಿ. ನಾನು ಜಮೀರ್ ಸಾಹೇಬ್ರಿಗೆ ಇನ್ನೊಂದ್ಸಲವಾಗಿ ನನ್ಗೊಂದು ನಾಲ್ಕು ಸಾವಿರ ಮನೆ ಬೇಕು ಅಂತ ಏನಾದರೂ ಮಾಡಿ ರಿಕ್ವೆಸ್ಟ್ ಮಾಡ್ತೀನಿ. ನನಗೆ ನಂಬಿಕೆ ಇದೆ, ನನ್ನ ಸಚಿವರಿಗೆ, ನನ್ನ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗೆ ನನಗೆ ನನ್ನ ಮೇಲೆ ವಿಶೇಷವಾದ ಪ್ರೀತಿ ಇದೆ. ಕರ್ನಾಟಕದಲ್ಲಿ ಅತಿ ಹೆಚ್ಚು ಅನುದಾನ ತಂದಿರೋ ಶಾಸಕ ನಾನು. ಅದು ನಿಮ್ಗೆ ಈಗ ಒಂದೊಂದೇ ಸ್ಟಾರ್ಟ್ ಆಗುತ್ತೆ. ಯಾಕೆಂದ್ರೆ ಗುದ್ಲಿ ಪೂಜೆಗಳೆಲ್ಲ ಇನ್ನು ಸ್ಟಾರ್ಟ್ ಆಗುತ್ತೆ. ಮತ್ತೆ ಇನ್ನೊಂದು
ಗೊಲ್ಲಹಳ್ಳಿ ಗೊಲ್ಲಹಳ್ಳಿ ಆಗೋದು ಸೇರಿ ಐವತ್ತು ಲಕ್ಷ.
ಹಾ ಗೊಲ್ಲಳ್ಳಿ ಮತ್ತೆ ಈ ಭಾಗಕ್ಕೆ ಐವತ್ತು ಲಕ್ಷ ಹಾಕಿದ್ದೀನಿ ಆಲ್ರೆಡಿ. ಇವತ್ತು ನಮ್ಮ ಹುಡುಗರು ಇವತ್ತು ಇದು ಗುದ್ಲಿ ಪೂಜೆ ಇಟ್ಕೊಂಡ್ರು. ಮತ್ತೆ ಇನ್ನೊಂದು ನಾನು ಚಿಕ್ಕಬಳ್ಳಾಪುರದ ಪ್ರಮುಖ ಮಾಹಿತಿ ಶೇರ್ ಮಾಡಕ್ಕೆ ಇಷ್ಟಪಡ್ತೀನಿ. ಮೂವತ್ತೊಂದು ವಾರ್ಡ್ಗೂ ನಾವು ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು ಅಭಿಯಾನ ಮಾಡ್ತಿದೀವಿ. ನಾನೆಲ್ಲ ಜನತೆನ ಕೈ ಮುಗಿದು ವಿನಂತಿಸ್ತೇನೆ, ದಯವಿಟ್ಟು ಆ ಲೊಕೇಶನ್ಗೆ ಬಂದು ನಿಮ್ಮ ಬಿ ಖಾತಾಗೆ ಬೇಕಾಗಿರೋ ಡಾಕ್ಯುಮೆಂಟ್ಸ್ ಕೊಡಿ. ಮತ್ತೆ ಈಗ ನಿಮ್ಗೆ ಲಿಸ್ಟ್ ಈಗ ಮೀಡಿಯಾ ಗ್ರೂಪ್ ಶೇರ್ ಮಾಡ್ತೀನಿ ಇನ್ನೊಂದು ಹತ್ತು ನಿಮಿಷ. ಯಾವ ವಾರ್ಡಲ್ಲಿ ಯಾರು ಕಲೆಕ್ಟ್ ಮಾಡ್ತಾರೆ, ತುಂಬ ಟ್ರಾನ್ಸ್ಪರೆಂಟ್ ಆಗಿರ್ತೀವಿ ಸರ್. ಯಾವ ವಾರ್ಡಿಂದ ಯಾವ ನಗರಸಭೆ ಎಂಪ್ಲಾಯ್ ಡಾಕ್ಯುಮೆಂಟ್ ಕಲೆಕ್ಟ್ ಮಾಡ್ತಾರೆ, ಯಾವ ಹೆಸರಿದೆ, ಯಾವ ಇದಿದೆ, ಇದನ್ನೆಲ್ಲ ಸ್ಟ್ರಿಕ್ಟ್ ಆಗಿ ಮಾಡ್ತೀವಿ. ದಯವಿಟ್ಟು ಇದು ತುಂಬ ಪ್ರಾಮಾಣಿಕವಾಗಿ ನಡೆಯುತ್ತೆ. ಯಾವುದಾದ್ರೂ ಅಧಿಕಾರಿ ನಗರಸಭೆಯಲ್ಲಿ ನಾನು ಅವ್ರಿಗೆ ಸ್ಟ್ರಿಕ್ಟ್ ಆಗಿ ವಾರ್ನ್ ಮಾಡಿದ್ದೀನಿ, ಜನಸಾಮಾನ್ಯರಿಗೂ ಹೇಳ್ತೀನಿ, ಯಾರಾದರೂ ಎಳ್ಳಷ್ಟು ಯಾರಿಗೂ ನೀವು ಒಂದು ರೂಪಾಯಿ ಕೊಡಬೇಕಾಗಿಲ್ಲ. ಮಿನಿಮಮ್ ಡಾಕ್ಯುಮೆಂಟ್ಸಲ್ಲೂ ಬಿ ಖಾತಾ ಮಾಡ್ಕೊಡ್ಬೋದು. ನಿಮ್ಗೆ ಎಲ್ಲ ಡಾಕ್ಯುಮೆಂಟ್ಸ್ ಬೇಕಾಗಿರೋದು ಎ ಖಾತಾಗೆ, ಮಿನಿಮಮ್ ಡಾಕ್ಯುಮೆಂಟ್ಸಲ್ಲಿ ಮಾಡ್ಕೊಡ್ತೀವಿ. ಇದರಲ್ಲಿ ಪ್ರಾಮಾಣಿಕತೆ ಕಾಪಾಡ್ತಾರೆ ಅಂತ ಬಯಸಿದ್ದೀನಿ. ಈ ಅಭಿಯಾನ.